ಬೆಂಗಳೂರಿನಿಂದ ನಮ್ಮ ಜೀವನದ ಒಂದು ಹೊಸ ಅಧ್ಯಾಯ ಆರಂಭವಾದ ಕ್ಷಣದಿಂದಲೇ ಈ ಪ್ರಯಾಣ ವಿಶೇಷವಾಗಿತ್ತು. ಇದು ಕೇವಲ ಪ್ರವಾಸವಲ್ಲ, ಇದು ವಿವಾಹದ ನಂತರ ಒಟ್ಟಿಗೆ ಆರಂಭಿಸಿದ ಮೊದಲ ಪ್ರಯಾಣ. ಒಬ್ಬರ ಜೊತೆ ಮತ್ತೊಬ್ಬರು ಜೀವನವನ್ನು ಅರಿತುಕೊಳ್ಳುವ ಮೊದಲ ಹೆಜ್ಜೆ. ನಮ್ಮ ಮೊದಲ ನಿಲ್ದಾಣ ಬಾಗ್ಡೋಗ್ರಾ. ಹೊಸ ಸ್ಥಳಗಳು, ಹೊಸ ವಾತಾವರಣ ಮತ್ತು ಅದಕ್ಕಿಂತಲೂ ಮುಖ್ಯವಾಗಿ ಒಟ್ಟಿಗೆ ಕಾಲ ಕಳೆಯುವ ಮೊದಲ ಅವಕಾಶ. ಈ ಎಲ್ಲವೂ ಈ ಪ್ರಯಾಣಕ್ಕೆ ಒಂದು ವಿಶೇಷ ಅರ್ಥ ನೀಡಿತು. ಬಾಗ್ಡೋಗ್ರಾದಿಂದ ಮುಂದುವರಿದು ನಾವು ಕಂಡ ಸ್ಥಳಗಳು ಮರೆಯಲಾಗದವು. ಗ್ಯಾಂಗ್ಟಾಕ್, ನಾಮ್ಕಿ, ಡಾರ್ಜಿಲಿಂಗ್ ಹೀಗೆ ಪ್ರತಿ ಸ್ಥಳವೂ ಒಂದಕ್ಕಿಂತ ಒಂದು ವಿಭಿನ್ನವಾಗಿತ್ತು. ವಿಮಾನದಲ್ಲಿದ್ದ ಕ್ಷಣಗಳು ಉತ್ಸಾಹದಿಂದ ತುಂಬಿದ್ದವು. ಆದರೆ ಟೇಕ್ ಆಫ್ ಸಮಯದಲ್ಲಿ ಸ್ವಲ್ಪ ಆತಂಕವೂ ಇತ್ತು. ಆ ಆತಂಕವನ್ನು ಮರೆಸಿಕೊಳ್ಳಲು ಮತ್ತು ಆ ಟೇಕ್ ಆಫ್ ಕ್ಷಣವನ್ನು ಒಟ್ಟಿಗೆ ಅನುಭವಿಸಲು ನಾವು ಒಬ್ಬರ ಕೈಯನ್ನು ಮತ್ತೊಬ್ಬರು ಹಿಡಿದುಕೊಂಡಿದ್ದೆವು. ರನ್ವೇಯಲ್ಲಿ ನಮ್ಮ ವಿಮಾನ ತಿರುಗುವ ಮೊದಲು ಇತರೆ ವಿಮಾನಗಳು ಒಂದೊಂದಾಗಿ ಹಾರುತ್ತಿದ್ದುದು ಕಾಣಿಸಿತು. ಅದು ಒಂದು ಸುಂದರ ಸಂದೇಶ ನೀಡಿತು. ಪ್ರತಿ ಪ್ರಯಾಣಕ್ಕೂ ತನ್ನದೇ ಆದ ಸಮಯವಿರುತ್ತದೆ. ಜೀವನದಲ್ಲಿಯೂ ಹಾಗೆಯೇ.
Cabin crew, please take your seats for takeoff.
Yes, take off. Take off. Get set, go. Fast ಆಯ್ತು ಗಾಡಿ. Flight.
Come on, Baji. ಹೋಗಿ ಹೋಗೋದು ಅದೇ ಇಷ್ಟ, ಫಸ್ಟ್ ಹೋಗೋದು ಒಂದೇ ಸತಿಗೆ.
ವಯಸ್ಸಾ?
ವಯಸ್ಸು ವಯಸ್ಸು ವಯಸ್ಸು. Wow, super.
ಇವಾಗ ಅದ್ರ ವಿಂಗ್ಸು ಸ್ಪ್ರೆಡ್ ಆಗುತ್ತೆ, ರೆಕ್ಕೆ ಥರ ಬರುತ್ತೆ.
ಹಾಂ, ಹೌದಾ?
ಹೋಗ್ತಾ ಹೋಗ್ತಾ ಮೇಲೆ ಹೋಗ್ತಾ ಹೋಗ್ತಾ.
ಹಾಂ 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 ಹಾಂ. ಚಲೋ, bye bye bye. See Bagdogra, bye.
ಅಬ್ಬಾ, ವಿಮಾನ ಗಗನಕ್ಕೇರಿತು. ಭಯ ಹಾರಿ ಹೋಗಿ ಶಾಂತಿ ಆವರಿಸಿತು. ಆಕಾಶದ ಮೇಲಿಂದ ಮೋಡಗಳನ್ನು ನೋಡುತ್ತಾ ನಾವು ಕೇವಲ ಪ್ರವಾಸದಲ್ಲಿರಲಿಲ್ಲ, ನಾವು ಜೊತೆಯಾಗಿ ಜೀವನವನ್ನು ಕಲಿಯುತ್ತಿದ್ದೆವು. ಈ ಬೆಂಗಳೂರಿನಿಂದ ಬಾಗ್ಡೋಗ್ರಾವರೆಗಿನ ಪ್ರಯಾಣ ನಮ್ಮ ಜೀವನದಲ್ಲಿ ನೆನಪಾಗಿ ಉಳಿಯುವ ಒಂದು ಸುಂದರ ಆರಂಭ.
ಹಾಂ, ಏನು ಮಗು ತಿಂತಾ ಇರೋದು?
ಹ್ಞೂ
ಏನು ತಿಂತಾ ಇದೆ ಮಗು? ಆಯ್ ಏಯ್, ತೂರಾಡ್ಬೇಡ. ಎಷ್ಟು ಬಾಟ್ಲ್ ಹಾಕ್ದೆ ನಗು?
ನಾಲ್ಕು.
ನಾಲ್ಕು.
ಬನ್ನಿ, ಸೈಡು ಬನ್ನಿ.
Namgyal Institute of Technology, Tibetan Tibetology. ನೋಡ ಹೆಂಗಿದೆ ಮಂಜು.
ಹ್ಞೂ
ಸಿಯು.
ಸೈಡಿಗೆ ಬನ್ನಿ.
ತುಂಬ ಚೆನ್ನಾಗಿದೆಯಾ?
ಓ ಸಖತ್.
ಬೇಡ ಬೇಡ ಅಂದ್ರೆ ತೊಗೊಂಡಿಲ್ಲ, ಖಾಲಿ ಮಾಡು. ಫುಲ್ ಇವತ್ತು ರೆಸ್ಟ್ ರೂಮ್ ಪೂರ್ತಿ ಗಿಡ್ಬಿಟ್ಟು ಗಿಡಿಬಿಡು ಗಿಡಿಬಿಡು. ಮಾಮಿ ಕಂದ ಬೇಬಿ, ನಾನು ಕೇಳ್ಕೊಂಬಲ್ಲ, ಇಲ್ಲೇ ಇರ್ತೀಯಾ?
ಹ್ಞೂ ಹ್ಞೂ
ಆ ತಿಂತಾರ, ಬಾಯ್. ಈಗ ಚೋಲ್ ಡ್ರೋಲ್ ಚೊಂಗಮ್ monastery.
ಹ್ಞೂ
Come, let's go baby. ಆಕಾಶ ಮೇಲೆ ಅಲ್ಲೇ ಸ್ಮೈಲ್ ಪ್ಲೇಸಾ ಟರ್ನ್. ಹಲೋ ಹಲೋ ನಾಗಶ್ರೀ ಅವರೇ, ಹಲೋ.
ಬನ್ನಿ.
ಇರಿರು, ಗಿರ್ಮಿಟ್ ಗಿರ್ಮಿಟ್ ತಿಂದಲ್ಲ, ಅದಕ್ಕೆ ಈಗ ಆಡಿಸ್ತಾ ಇದೆ ನಿಮಗೆ.
ಇದು
ಇದು ಇಲ್ಲಿ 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 ಒಂದೇ ಒಂದು ಸ್ಮೈಲು, ಜಾಸ್ತಿ ಇಲ್ಲ, ಒಂದೇ ಒಂದು.
ಹ್ಞೂ ಬನ್ನಿ ಬನ್ನಿ ಬನ್ನಿ.
Super location. Wow. Drizzling, it's drizzling. ಹೌಲ ಹೌಲ, ಅದ್ಭುತ ಜಾಗ. ಸ್ಮೈಲ್ ಮೇಡಮ್, ಏನಾಗು ಬಂಗಾರ. ಇದು ಗಣೇಶ್ ಟಾಕ್, ಗಣೇಶನ ದೇವಸ್ಥಾನ, ಹನುಮಂತನ ದೇವಸ್ಥಾನ, ಜೊತೆಗೆಲ್ಲ ಬೇಜಾನ್ ವ್ಯೂಸ್ ಎಲ್ಲ ಇದೆ ಅಂತ ತೋರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಫಾರ್ ಎಕ್ಸಾಂಪಲ್, ಸೊ ಹಿಂದೆ ಮೌಂಟೇನ್ ಇದೆ, ಬಟ್ ಏನು ಕಾಣಿಸಲ್ಲ, ಯಾಕಂದ್ರೆ
ಅದಕ್ಕೆ
ಫುಲ್ ಹಿಮ ಇದೆ. ನೋಡಲ್ಲಿ ನಿಮಗೂ ತೋರಿಸ್ತೀನಿ, ಕಂಪ್ಲೀಟ್ ಕವರ್ ಆಗಿದೆ ಮೌಂಟೇನ್, ದೇವಸ್ಥಾನ, ಒಂದು ಸಿಟ್ಔಟ್, ಹನುಮಂತನ ದೇವಸ್ಥಾನ. ಓಕೆ, ಲವ್ ಬರ್ಡ್ಸ್ ಮತ್ತೆ ಲೊಕೇಶನ್ಸ್ ನೋಡಕ್ ಹೋಗ್ತಾ.
ಓಹೋ ಬಾಬಾ, ಓಹೋ, ಇಲ್ಲ ಇಲ್ಲ ಇಲ್ಲ.
ಸೊ ಬಾಯ್ ಕಂದನೆ.
ಹ್ಮ್
ಇಲ್ಲಿ ಸ್ಮೈಲ್.
ಹ್ಮ್ ಹ್ಮ್ ವಿಡಿಯೋ ಮಾಡ್ತೀವಿ.
ಇಲ್ಲ ಇಲ್ಲ, ಫೋಟೋ. ನೈಸ್ ಲೊಕೇಶನ್ ಅಲ್ವ ನಗು?
ಹ್ಮ್.
ಫುಡ್ ತೆಗಿ ಇಲ್ಲ ಅಷ್ಟೇ. ಓಕೆ,
ಯಾವುದು ಡಬ್ಲ್ಯೂ ಡಬ್ಲ್ಯೂ ಎಫ್ ನಡೀತಲ್ಲ.
ಸ್ಟಾಪ್ ಮಾಡಿ. ನಾವು ಎಷ್ಟು ನಾನು ಲವರ್ ಬಾಯ್ ನಾವು.
ಹ್ಞೂ, ಹೌದೌದು, ನೆಕ್ಸ್ಟ್ ಫಿಲಮ್ ನೀವೇ ಅಂತ ತೆಗಿಯೋದು.
ಅರ್ಜುನ್ ರೆಡ್ಡಿ ಥರದೇ ನಾನು ಇನ್ನೊಂದು ತೆಗಿಯೋಣ ಅಂತಿದ್ದೀನಿ.
ಹ್ಞೂ, ಅಷ್ಟೇ ಓಡಾಡ್ತಾರೆ.
ಹ್ಞೂ
ನಡ್ಕೊಂಡು ಹೋಗಿ ನನಗೆ.
ಹ್ಞೂ ಸುಂದರಿ, ಫುಲ್ ಫಾಗ್ ಮಸ್ತಾಗಿದಲ್ಲ ಈ ಜಾಗ ಇದು. ಕೆಳಗಿಂದ ನೋಡೋಣ.
ಇಲ್ಲ, ಅದೇನೋ ಹೌದು, ಸೆಕ್ಯೂರಿಟಿ.
ಸೆಕ್ಯೂರಿಟಿ
ಬನ್ನಿ ಬನ್ನಿ, ಹಂಗೆ ಬನ್ನಿ.
ಜಿ ಬಿ ಖಾಲಿ ಆಗೋಗುತ್ತೆ ಅನಿಸುತ್ತೆ. ಮತ್ತೆ ಇನ್ನೊಂದು ರೀಲ್ ಹಾಕ್ಸ್ಕೊಳ್ಬೇಕು. ಮುಂಚೆಲ್ಲ ಹಾಗೇನೆ ಕ್ಯಾಮ್ರಾಗಳಿಗೆ, ಕ್ಯಾಮ್ರಾಗೆ ರೀಲ್ ಹಾಕ್ಸು, ಅದಕ್ಕೆ ಹಾಕ್ಸು, ಇದಕ್ಕೆ ಹಾಕ್ಸು ಅಂತ. ಓ, ಸಾಕ್ಸ್ ತೆಗಿಬೇಕು.
ಸಾಕ್ಸ್ ಬೇಡ ಅನ್ಸುತ್ತೆ ಅಲ್ಲ, ಹೌದು, ಒದ್ದೆ ಆಗುತ್ತೆ.
ನಾಗು ನೋಡಿ ನೋಡಿ ನೋಡಿ. ಹಾಂ, ಇರಿ.
कहाँ कहाँ देखूँ, कहाँ नदेखूँ। इधर भी फोटो।
ವಿಡಿಯೋ ತೆಗಿ ನಂಗೆ, ಅದು ಅವರು ಟ್ಯಾಗ್ ಮಾಡೋದು. ವಿಡಿಯೋ ತೆಗಿ ತೆಗಿ, ಸ್ಟಾಪ್ ಮಾಡು.
ও ভাই, তোমরা কোথা থেকে পড়েছো? এত স্পিডে পড়ে দিয়েছে।
ಹಲೋ ನಾಗು ಸಾಮ್ ಸಾಮ್. ಬಾರೆ ಬಾರೆ ನನ್ನ ಮುದ್ದಿನ ರಾಣಿ, ನಿನ್ನ ಮುದ್ದಿಸುವೆ ನಾನೀಗ, ಬಾರೆ ಬಾರೆ.
ಅಲ್ಲಿ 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 ನಿಂತ್ಕೊಂಡು.
ನಡಿ ನಡಿ ನಡಿ. ಎಲ್ಲಿ ನೀ ಎಲ್ಲಿ ಹೇಳ್ತೀಯ ಅಲ್ಲಿ ಫೋಟೋ. ಅವ್ರದ್ದು ಮುಗಿದ್ಮೇಲೆ.
Smile, smile. Himalayan zoological park ಆಯಿತಾ?
ಹಾಂ ಹಾಂ ಆಯ್ತು.
ಜಾಸ್ತಿ ರಿಪೋರ್ಟಿಂಗ್ ವರ್ಕ್ ಮಾಡಲ್ಲ. ತುಂಬ ಚೆನ್ನಾಗಿದೆ ನಾವು ಸಿ ಬ್ಯಾಕ್ ಬ್ಯಾಕ್ಗ್ರೌಂಡ್ ಎಲ್ಲ ತುಂಬ ಚೆನ್ನಾಗಿದೆ ನೋಡೋಕ್ಕೆ.
ಹಾಂ ಹ್ಞೂ ಇಲ್ಲಿ ನೋಡಿ, ಇದು Silver mountains of South East Asia and South Eastern China. Few introduced population in Hawaii and U S mainland.
Okay, so ಎಲ್ಲ ನೋಡ್ಕೊಂಡು ಬರ್ತೀವಿ.
ಹ್ಞೂ ಹ್ಞೂ
ಚಲೋ. ತಿರುಗೋದಿಲ್ವ ನಾವು?
हेरिस लेपर्ड। अब लेपर्ड लेपर्डै हो।
ಒಳಕ್ಕೆ ಹೋಗ್ತೀವಿ.
ಎಲ್ಲ ಹೋತು ನೋಡೋಣ ಇರು.
अन्त लेपर्ड कस्तो हुन्छ? टाइगर जस्तो हुन्छ।
ತಿರ್ಗೋ ತಿರ್ಗೋ ತಿರ್ಗೋ.
गयो भित्र।
ಏಯ್, ಲುಕ್ ಕೊಡು ಸಾಕೊಂದು. ಆಯ್, ಇವತ್ತು ತಿರ್ಗಲ್ಲ ನಾವು ಇದು.
मानुस हात्तीको मोटा बेसी অসুস্থ চনমনে না, বয়স্ক মানুষ বুঝলি তো।
ಒಳಕ್ಕೆ ಹೋಗುತ್ತೆ. ಇಷ್ಟು ಮಾತ್ರ ನೋಡಿದ್ರೆ ಹೆಚ್ಚು ನಾವು.
সেই রাস্তায় চলে গেল, ওই চলে গেল ভিতরে।
ಹಾಗೆ ಅಲ್ಲಿ
আর তো দেরি করে আসলে হবে না, ভিতরে চলে গেল।
ನೋಡಿ, ಒಳಕ್ಕೋಯ್ತು.
ಹ್ಞೂ.
ಸಾಕು. ಹಾಗೆ ವಿಡಿಯೋ ತೆಗಿತಾ ಇದ್ರು, ಫೋಟೋ ತೆಗಿತಾ ಇದ್ರು.
Monastery. Super monastery.
ದೂರ.
ಬಾ.
ಓ, ವಿಡಿಯೋ ಮಾಡ್ತಿದ್ದೀರಾ?
ದೂರ ಬೇಡ ದೂರ,
ಫೋಟೋ ಫೋಟೋ ತೆಗೀರಿ.
ಪ್ರೀತಿ ಬಂತು ಸ್ವಲ್ಪ ಹತ್ತಿರ.
ಇರಿ ಇರಿ. ಬನ್ನಿ ಬನ್ನಿ ಬನ್ನಿ.
ದೂರ ಇನ್ನು ದೂರ ಸ್ವಲ್ಪ ನೋಡು ನನ್ನ ಬಳಿಗೆ. Okay, see you. ಬಾ. ಸ್ಕಿಡ್ ಆಗುತ್ತೆ, ಶೇಕ್ ಆಗ್ತಾ ಇರುತ್ತೆ. Banjhakri water falls. Nagu, very good baby. Nagu, do you want ice cream? Oh! Tulai?
ಅದೊಂದು ಫೋಟೋ ತೆಗಿ.
ಹಾಂ, ಓಕೆ.
ವಾವ್,
ಹೋಗು. ಹೋಯ್, ಎಲ್ಲಿ ತಿರುಗಿ ಈ ಕಡೆಗೆ.
ಹುಷಾರು,
ಹಾಂ, ಹೋಗು, ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು. ಹಾಂ, ನೋಡು.
ಬೇಡ, ಜಾರುತ್ತೆ. ಬನ್ನಿ, ಬೇಡ. ಅಲ್ಲೆಲ್ಲ
ತೆಗೆದಾ? ಬಾ, ಅಲ್ಲಿ ಹೋಗೋಣ ಬಾ. ಅಲ್ಟ್ರಾ ಮಾಡರ್ನ್ ಸುಂದರಿ.
ಬನ್ನಿ, ಆ ಸೈಡ್.
ವಾವ್.
ಮೋಡಗಳ ನಡುವೆ ನೆಲೆಸಿರುವ ಈ ಸ್ಥಳ ತನ್ನ ಶಾಂತ ವಾತಾವರಣ, ಸ್ವಚ್ಛ ರಸ್ತೆಗಳು ಮತ್ತು ಪ್ರಕೃತಿಯ ಸೌಂದರ್ಯದಿಂದ ಮನಸ್ಸಿಗೆ ನೆಮ್ಮದಿ ನೀಡಿತು. ಅಲ್ಲಿ ಕಳೆಯುವ ಪ್ರತಿ ಕ್ಷಣವೂ ವಿಶೇಷವಾಗಿತ್ತು. ಆದರೆ ಗ್ಯಾಂಗ್ಟಾಕ್ ಬಗ್ಗೆ ಇನ್ನಷ್ಟು ಅನುಭವಗಳು ಮತ್ತು ನೆನಪುಗಳು ನಮ್ಮ ಬಳಿ ಇವೆ. ಅವುಗಳೆಲ್ಲವನ್ನೂ ಮುಂದಿನ ಭಾಗದಲ್ಲಿ ನೋಡೋಣ.